ನಮಸ್ಕಾರ ಎಲ್ಲರಿಗೂ, A.Manjula Gowri Channelಗೆ ಎಲ್ಲರಿಗೂ ಸುಸ್ವಾಗತ. ಇಂದು ನಾವು ಶ್ರೀ ಕುಮಾರಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೇವೆ. Fifty fifth road, Hanumanthanagar, Bengaluru. ಇಲ್ಲಿ ಬೆಳಗ್ಗೆ ಶ್ರೀ ರುದ್ರಹೋಮ ನಡೆಯುತ್ತಿದೆ ಹಾಗೂ ಸಂಜೆ ಶಿವ ದೀಪೋತ್ಸವ ಡಿಸೆಂಬರ್ ಹದಿಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು. ನವಲೋಹ ಶ್ರೀ ಕುಮಾರಸ್ವಾಮಿ ವಳ್ಳಿ ಸುಬ್ರಹ್ಮಣ್ಯ ದೇವಸೇನ ಬೆಳಗ್ಗೆ ಕಲ್ಯಾಣೋತ್ಸವ ಕೂಡ ಸ್ವಾಮಿಗೆ ನಡೆದಿದೆ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲೀವಲ್ಲಿದ್ದಿರೋ ಶ್ರೀ ರುದ್ರಹೋಮ ಹಾಕ್ತೀನಿ, ನೋಡಿ. ಈಗ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಗೆ ಮಹಾಮಂಗಳಾರತಿ. ರುದ್ರಹೋಮ ನಡೆದ ನಂತರ, ಪೂರ್ಣಾವತಿ ಆದ ನಂತರ ಶ್ರೀ ಕುಮಾರಸ್ವಾಮಿಗೆ ಮಹಾಮಂಗಳಾರತಿ ನಡೆಯುತ್ತಿದೆ. ಈ ವಿಡಿಯೋನ ಸ್ಕಿಪ್ ಮಾಡಿ ನೋಡಿ. ಆ ಸುಬ್ರಹ್ಮಣ್ಯ ಸ್ವಾಮಿ ಆಶೀರ್ವಾದ ಕಟಾಕ್ಷ ನಮ್ಮೆಲ್ಲರ ಮೇಲೆ ಸದಾ ಇರಲಿ.
ಮತ್ತೊಮ್ಮೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನ ಮಾಡಿಕೊಳ್ಳೋಣ. ತಾಯಿ ಪಾರ್ವತಮ್ಮ ಸರ್ವ ಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥಕ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮಸ್ತೆ. ಚೆನ್ನಾಗಿ ಅಲಂಕಾರ ಮಾಡಿದ್ದಾರಲ್ಲ ನೋಡಿ, ದೇವಸ್ಥಾನ ಎಲ್ಲ ದೀಪಗಳಿಂದ ಕ ಕಂಗೊಳಿಸುತ್ತಿದೆ. ಸಂಜೆ ಶಿವ ದೀಪೋತ್ಸವವಿದೆ. ಮತ್ತೊಮ್ಮೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನ ಮಾಡಿಕೊಳ್ಳೋಣ ಹತ್ತಿರದಿಂದ. ಕಾರ್ತಿಕಾಯ ಹಸ್ತಾಯೇ ಶಕ್ತಿ ಹಸ್ತಾಯ ಧೀಮಿ ತನ್ನೋ ಸ್ಕಂದ ಪ್ರಚೋದಯಾತ್. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಸುಬ್ರಹ್ಮಣ್ಯ ಸ್ವಾಮಿಗೆ. ಮಹಾಗಣಪತಿ ಏಕದಂತಾಜ್ಞೆ ವಕ್ರತುಂಡಾಯ ಧೀಮಿ ತನ್ನೋ ದಂತಿ ಪ್ರಚೋದಯಾತ್. ಶ್ರೀ ರುದ್ರಹೋಮ ನಡೆದ ನಂತರ ಬಂದಿರುವ ಭಕ್ತಾದಿಗಳೆಲ್ಲರಿಗೂ ಪ್ರಸಾದ, ಸ್ವೀಟು, ಆಲೂ ಬೋಂಡ, ಬಿಸಿಬೇಳೆಭಾತು ಹಾಗೂ ಮೊಸರನ್ನವನ್ನು ಪ್ರಸಾದ ರೂಪದಲ್ಲಿ ನೀಡುತ್ತಿದ್ದಾರೆ. ಎಲ್ಲರೂ ಸರತಿ ಸಾಲಿನಲ್ಲಿ ನಿಂತು ಪ್ರಸಾದವನ್ನು ಇಸ್ಕೊಂಡ್ರು. ನೋಡಿ, ಗಣೇಶ ಇಸ್ಕೊಂಡವನೆ ನೋಡಿ, ಪ್ರಸಾದ ಕೊಡ್ತಿದ್ದಾರೆ ಬಂದಿರೋ ಭಕ್ತಾದಿಗಳೆಲ್ಲರಿಗೂ.
ಸೊ ನಾನೀಗ ಪ್ರಸಾದವನ್ನು ಸ್ವೀಕರಿಸ್ತಾ ಇದ್ದೀನಿ. ತುಂಬ ರುಚಿಯಾಗಿತ್ತು. ದೇವಸ್ಥಾನದ ಪ್ರಸಾದ ರುಚಿನೇ ಅದ್ಭುತ, ಅದರೆಲ್ಲೂ ಸಿಗಲ್ಲ ಆ ರುಚಿ, ಅಷ್ಟು ಚೆನ್ನಾಗಿರುತ್ತೆ. ಸಂಜೆ ಶಿವ ದೀಪೋತ್ಸವ, ಎಳ್ಳೆಣ್ಣೆ ಎಲ್ಲ ತಂದು ಈ ದೀಪಕ್ಕೆ ಭಕ್ತಾದಿಗಳು ಹಾಕ್ತಾಯಿದ್ದಾರೆ. ಗೌರಿ ಕೂಡ ಹಾಕಿದ್ರು ಎಳ್ಳೆಣ್ಣೆನ. ನಾವು ಕೂ ನಾನು ಕೂಡ ಎಣ್ಣೆ ಹಾಕ್ತಿದ್ದೀನಿ ದೀಪಕ್ಕೆ. ತುಂಬ ಚೆನ್ನಾಗಿರ್ತದೆ. ಬಂದಿರೋ ಭಕ್ತಾದಿಗಳೆಲ್ಲರಿಗೂ ಮಹಾದೀಪಕ್ಕೆ ಎಣ್ಣೆ ಹಾಕ್ತಾರೆ. ಅದನ್ನು ಒಂದು ಕಡೆ ಶೇಖರಿಸ್ಕೊಂಡು ದೇವಸ್ಥಾನಕ್ಕೆ ಉಪಯೋಗಿಸ್ಕೊಳ್ತಾರೆ ದೇವಸ್ಥಾನದವರು. ಈಗ ನಾವು ಕೂ ಗೌರಿ ಕೂಡ ದೀಪ ರೆಡಿ ಮಾಡ್ಕೊಂಡು ದೀಪ ಹಚ್ತಾ ಇದ್ದೀವಿ ಶಿವ ದೀಪೋತ್ಸವದ ಪ್ರಯುಕ್ತ. ತುಪ್ಪದ ದೀಪ ತುಪ್ಪದ ದೀಪ ಒಂದು ಹಚ್ಚಿದ್ರೆ ಸಾವಿರ ದೀಪ ಹಚ್ಚೋಕ್ಕೆ ಸಮ ಅಂತಾರೆ. ಸೊ ಮೊದಲಿಗೆ ವಳ್ಳಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಆರತಿ ಬೆಳಗಿದೆವು. ಗರ್ಭಗುಡಿಯಲ್ಲಿರೋ ಮೃತ್ಯುಂಜಯ ಸ್ವಾಮಿಗೂ ಹಾಗೂ ಕುಮಾರಸ್ವಾಮಿಗೂ ತುಂಬ ರಶ್ ಇದ್ದರಿಂದ ಇಲ್ಲೇ ದೀಪವನ್ನು ಬೆಳಗಿದೆವು. ನೋಡಿ, ನಾನು ಕೂಡ ಸ್ವಾಮಿಗೆ ಆರತಿ ಮಾಡಿದೆ. ಈಗ ನವಲೋಹ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವ್ರಿಗೂ ಕೂಡ ಆರತಿ ಬೆಳಗ್ತೀವಿ. ಈಗ ಗೌರಿ ಬೆಳಗ್ತಾವ್ರೆ ನೋಡಿ. ಅತ್ಯಧಿಕ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ದೀಪ ಹಚ್ಚಿದ್ದಾರೆ. ಬೆಳಗ್ಗೆ ಕೂಡ ಹಚ್ಚಿದ್ರು, ಈಗಲೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ದೇವಸ್ಥಾನದಲ್ಲಿ ದೀಪ ಹಚ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ ಅಲ್ವಾ? ಇಷ್ಟುವರೆಗೂ ನಮ್ಮ ಚಾನಲ್ನ ವೀಕ್ಷಿಸೋದಕ್ಕಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಚಾನಲ್ಗೆ ಏನಾದ್ರು ಹೊಸ ಬಾರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಆಗೋರಿಗೆ ಶೇರ್ ಮಾಡಿ. ಮತ್ತೊಮ್ಮೆ ಸ್ವಾಮಿಯ ದರ್ಶನ ಮಾಡಿಕೊಳ್ಳಿ ಆರತಿದು. ಒಳಗಡೆ ದರ್ಶನಕ್ಕೆ ನಿಂತಿದ್ದೇವೆ ನಾನು ಮತ್ತು ಗೌರಿ. ಇಷ್ಟುವರೆಗೂ ನಮ್ಮ ಚಾನಲ್ನ ವೀಕ್ಷಿಸಿದಾಗ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.